ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಭಾರತಕ್ಕೆ ಒಂದು ಐತಿಹಾಸಿಕ ದಿನ. ಆದ್ರೆ ಬೇಜಾರಿನ ಸಂಗತಿ ಏನಂದ್ರೆ, ಇದು ನಾವು ಖುಷಿ ಪಡುವಂತಹ ಇತಿಹಾಸ ಅಲ್ಲ, ಬದಲಾಗಿ ಪ್ರತಿಯೊಬ್ಬ ಭಾರತೀಯನು ತಲೆ ಮೇಲೆ ಕೈ ಹೊತ್ಕೊಂಡು ಕೂರುವಂತಹ ಇತಿಹಾಸ. $1, ಜಸ್ಟ್ ಒಂದೇ ಒಂದು ಅಮೆರಿಕನ್ ಡಾಲರ್ಗೆ ಇವತ್ತು ನಮ್ಮ ಭಾರತದ ರೂಪಾಯಿ ಬೆಲೆ ಎಷ್ಟು ಗೊತ್ತಾ? ಬರೋಬ್ಬರಿ 90 ರೂಪಾಯಿ. ಹೌದು, ನೀವು ಕೇಳ್ತಾ ಇರೋದು ನಿಜ. ಇದು ಕೇವಲ ಒಂದು ನಂಬರ್ ಅಲ್ಲ, ಇದು ನಮ್ಮ ಎಕಾನಮಿಯ ಮೇಲೆ ಬಿದ್ದಿರೋ ದೊಡ್ಡ ಪೆಟ್ಟು. ಇಡೀ ಪ್ರಪಂಚದಾದ್ಯಂತ ಇವತ್ತು ನ್ಯೂಸ್ ಪೇಪರ್ಗಳಲ್ಲಿ, ಟಿವಿಗಳಲ್ಲಿ ಹೆಡ್ಲೈನ್ಸ್ ಅಲ್ಲಿ ಏನಿದೆ ಗೊತ್ತಾ? Indian rupee hits record low. ನಮ್ಮ ರೂಪಾಯಿ ಪಾತಾಳಕ್ಕೆ ಕುಸಿದಿದೆ. ನಿಮಗೆ ನೆನಪಿರಬಹುದು, ಕಳೆದ ವರ್ಷ $1 ಬೆಲೆ 84 ರೂಪಾಯಿ ಇತ್ತು. ಅದು 87ಕ್ಕೆ ಜಿಗಿದಿತ್ತು. ಆದ್ರೆ ಇವತ್ತು 90 ಆಗಿದೆ. ಆದ್ರೆ ಇದು ಇಲ್ಲಿಗೆ ನಿಲ್ಲುತ್ತಾ ಅಥವಾ 100ರ ಗಡಿ ದಾಟುತ್ತಾ? ಅಸಲಿಗೆ ಯಾಕೆ ಹೀಗಾಯ್ತು? ಅಮೆರಿಕ ಏನ್ ಮಾಡ್ತಾಗಿದೆ? ನಮ್ಮ ಸರ್ಕಾರ ಏನ್ ಮಾಡ್ತಾಗಿದೆ? ಇದರ ಪರಿಣಾಮ ನಿಮ್ಮ ಜೇಬಿನ ಮೇಲೆ, ನಿಮ್ಮ ಮನೆ ಅಡುಗೆ ಎಣ್ಣೆ ಮೇಲೆ, ಪೆಟ್ರೋಲ್ ಮೇಲೆ ಹೇಗ್ ಬೀಳುತ್ತೆ? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಈ ಕಂಪ್ಲೀಟ್ ಕಥೆಯನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ ನೋಡಿ, ಯಾವುದೇ ವಿಷಯವನ್ನ ಎಮೋಷನಲ್ ಆಗಿ ನೋಡೋದಕ್ಕಿಂತ ಪ್ರಾಕ್ಟಿಕಲ್ ಆಗಿ ನೋಡೋದು ಮುಖ್ಯ. ಇವತ್ತು ರೂಪಾಯಿ ಇಷ್ಟೊಂದು ವೀಕ್ ಆಗೋಕೆ ಕಾರಣ ಏನು? ಬರೀ ಮಾರ್ಕೆಟ್ ಫ್ಲಕ್ಚುಯೇಷನ್ ಖಂಡಿತ ಅಲ್ಲ. ಇದರ ಹಿಂದೆ ದೊಡ್ಡ ಟ್ರೇಡ್ ವಾರ್ ನಡೀತಾ ಇದೆ. Donald Trump ಅವರ ಟ್ಯಾರಿಫ್ ವಾರ್ ಅಥವಾ ಸುಂಕದ ಸಮರ ಅಂತ ನಾವೇನ್ ಕರಿತಾ ಇದ್ವಿ, ಅದು ಈಗ ಪೀಕ್ ಹಂತಕ್ಕೆ ತಲುಪಿದೆ. ನಿಮಗೆ ಗೊತ್ತಾ, ಇವತ್ತು ಪ್ರಪಂಚದಲ್ಲೇ ಅತಿ ಹೆಚ್ಚು ಟ್ಯಾರಿಫ್ ಅಥವಾ ತೆರಿಗೆಯನ್ನ ಅಮೆರಿಕ ಯಾರ ಮೇಲೆ ಹಾಕಿದೆ ಅಂದ್ರೆ ಅದು ನಮ್ಮ ಭಾರತದ ಮೇಲೆ. ಹೌದು, ನಂಬಕ್ಕೆ ಕಷ್ಟ ಆದ್ರೂ ಇದೇ ಸತ್ಯ. ಸುಮಾರು 50%ನಷ್ಟು ಟ್ಯಾರಿಫ್ಗಳು ನಮ್ಮ ಪ್ರಾಡಕ್ಟ್ಸ್ ಮೇಲೆ ಬಿದ್ದಿವೆ. ಅಂದ್ರೆ ನಾವು ಅಮೆರಿಕಕ್ಕೆ ಏನಾದ್ರೂ ಮಾರಿದ್ರೆ ಅದರ ಮೇಲೆ ಸಿಕ್ಕಾಪಟ್ಟೆ ಟ್ಯಾಕ್ಸ್ ಅನ್ನ ಹಾಕ್ತಿದ್ದಾರೆ. ಇಲ್ಲಿ ನಮ್ಮ ದೇಶದ ನಿಲುವು ಹೇಗಿದೆ ಅಂದ್ರೆ, ಸದ್ಯಕ್ಕೆ ನಾವು ಸ್ವಲ್ಪ ಸೈಲೆಂಟ್ ಆಗಿದ್ದೀವಿ. ಅಮೆರಿಕ ಸೂಪರ್ ಪವರ್ ಹೌದು, ಅವರ ಜೊತೆ ಈಗಲೇ ಜಗಳಕ್ಕೆ ಇಳಿಯೋದು ಬೇಡ ಅಂತ ನಮ್ಮ ಸರ್ಕಾರ ಡಿಸೈಡ್ ಮಾಡಿದ ಹಾಗಿದೆ. ವಿನಮ್ರತೆಯ ಪಾಲಿಸಿ ಅಂತಾರಲ್ಲ ಹಂಗೆ. ಅವರು ನಮ್ಮ ಮೇಲೆ ಟ್ಯಾಕ್ಸ್ ಅನ್ನ ಹಾಕಿದ್ರು, ನಾವು ತಿರುಗಿ ಅವರ ಮೇಲೆ ಟ್ಯಾಕ್ಸ್ ಹಾಕಿಲ್ಲ, ಸುಮ್ಮನೆ ಸಹಿಸ್ಕೊಳ್ತಾಗಿದ್ದೀವಿ. ಇದರ ರಿಸಲ್ಟ್ ಏನಾಗಿದೆ ಹೇಳಿ? ಡೇಟಾ ಕ್ಲಿಯರ್ ಆಗಿ ಹೇಳ್ತಾಗಿದೆ, ಭಾರತದಿಂದ ಅಮೆರಿಕಕ್ಕೆ ಹೋಗ್ತಿದ್ದ ಎಕ್ಸ್ಪೋರ್ಟ್ ಅಂದ್ರೆ ರಫ್ತು ಪ್ರಮಾಣದಲ್ಲಿ ಭಾರಿ ಇಳಿಕೆ ಕಂಡಿದೆ. ನಮ್ಮ ಮತ್ತು ಅಮೆರಿಕದ ನಡುವಿನ ವ್ಯಾಪಾರದಲ್ಲಿ 28%ಕ್ಕಿಂತ ಹೆಚ್ಚು ಕುಸಿತ ಕಂಡಿದೆ. ಇದು ಸಣ್ಣ ವಿಷಯ ಅಲ್ಲ ಸ್ನೇಹಿತರೆ, ನಮ್ಮ ಎಕಾನಮಿಗೆ ಇದು ನೇರವಾದ ಹೊಡೆತ. ನಮ್ಮ ದೇಶದ ಗ್ರೋತ್ ರೇಟ್ ಚೆನ್ನಾಗಿದೆ, ಎಕಾನಮಿ ಬೆಳೀತಾಗಿದೆ ಅಂತ ನಾವು ಬೆನ್ತಟ್ಕೋಬಹುದು. ಖಂಡಿತ ನಮ್ಮ ಗ್ರೋತ್ ರೇಟ್ ಸ್ಟ್ರಾಂಗ್ ಆಗಿದೆ. ಆದ್ರೆ ಸ್ವಲ್ಪ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ವೇಳೆ ಟ್ರಂಪ್ ನಮ್ಮ ಮೇಲೆ ಇಷ್ಟೊಂದು ಟ್ಯಾಕ್ಸ್ ಅನ್ನ ಹಾಕದೇ ಇದ್ದಿದ್ರೆ, India-US relationship ಸ್ಮೂತ್ ಆಗಿ ಇದ್ದಿದ್ರೆ ನಮ್ಮ ಗ್ರೋತ್ ರೇಟ್ ಇನ್ನು ಯಾವ ರೇಂಜಿಗೆ ಇರ್ತಿತ್ತಲ್ವಾ, ರಾಕೆಟ್ ತರ ನುಗ್ತಾಗಿತ್ತು. ಆದ್ರೆ ಈಗೇನಾಗಿದೆ, ಅಮೆರಿಕದಲ್ಲಿ ನಮ್ಮ ವಸ್ತುಗಳು ದುಬಾರಿ ಆಗ್ಬಿಟ್ಟಿವೆ. ಅದಕ್ಕೆ ಅಲ್ಲಿ ಯಾರು ನಮ್ಮ ವಸ್ತುಗಳನ್ನ ಜಾಸ್ತಿ ಕೊಳ್ತಾನಿಗಿಲ್ಲ. ಪಾಪ ನಮ್ಮ ಎಕ್ಸ್ಪೋರ್ಟರ್ಸ್ ಅಥವಾ ರಫ್ತುದಾರರು ಕಂಗಲಾಗಿ ಹೋಗಿದ್ದಾರೆ. ಅವರು ಈಗ ಬೇರೆ ಮಾರ್ಕೆಟ್ ಅನ್ನ ಹುಡ್ಕೊಂಡು ಹೋಗ್ತಾಗಿದ್ದಾರೆ. ಆಫ್ರಿಕಾ, ಯುರೋಪ್, ಜಪಾನ್, ಏಷ್ಯಾದ ಬೇರೆ ಬೇರೆ ದೇಶಗಳಿಗೆ ಹೋಗಿ ಸರ್ ದಯವಿಟ್ಟು ನಮ್ಮ ಪ್ರಾಡಕ್ಟ್ಸ್ಗಳನ್ನ ತಗೊಳ್ಳಿ ಅಂತ ಕೇಳೋ ಪರಿಸ್ಥಿತಿ ಬಂದಿದೆ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯವನ್ನ ಹೇಳ್ತೀನಿ ಕೇಳಿ, ಇದನ್ನ ಸ್ವಲ್ಪ ಗಮನ ಇಟ್ಟು ಕೇಳಿ. ಯಾವಾಗ ಒಂದು ದೇಶದ ಕರೆನ್ಸಿ ವೀಕ್ ಆಗುತ್ತೋ, ಅಂದ್ರೆ ನಮ್ಮ ರೂಪಾಯಿ ಬೆಲೆ ಬಿದ್ದಾಗ, ಆಗ ಎಕ್ಸ್ಪೋರ್ಟ್ ಮಾಡೋರಿಗೆ ಒಂದು ಸಣ್ಣ ಲಾಭ ಇರುತ್ತೆ. ಯಾಕಂದ್ರೆ ಬೇರೆ ದೇಶದವರಿಗೆ ನಮ್ಮ ವಸ್ತುಗಳು ಚೀಪ್ ಆಗಿ ಸಿಗುತ್ತೆ. ಸೊ ನಮ್ಮ ಎಕ್ಸ್ಪೋರ್ಟರ್ಸ್ ಈಗ ಹೊಸ ಮಾರ್ಕೆಟ್ನಲ್ಲಿ ಜಾಗ ಪಡ್ಕೊಳ್ಳೋಕೆ ಈ ಕುಸಿದಿರೋ ರೂಪಾಯಿಯನ್ನೇ ಅಸ್ತ್ರವನ್ನಾಗಿ ಬಳಸ್ತಾ ಇದ್ದಾರೆ. ನೋಡಿ, ನಮ್ಮ ಕರೆನ್ಸಿ ಬಿದ್ದಿದೆ, ನಿಮಗೆ ಕಮ್ಮಿ ರೇಟ್ಗೆ ಕೊಡ್ತೀವಿ ಅಂತ ಬಿಸ್ನೆಸ್ ಅನ್ನ ಮಾಡ್ತಾ ಇದ್ದಾರೆ. ಇದು ಬಿಸ್ನೆಸ್ ಮಾಡೋರ್ಗೆ ಓಕೆ, ಆದ್ರೆ ಕಾಮನ್ ಮ್ಯಾನ್ ಗತಿಗೇನು? ನಾನೇಂದ್ರಿ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡ್ತೀನಾ, ರೂಪಾಯಿ ಬಿದ್ರೆ ನನಗೇನೋ, ನಾನೇ ಡಾಲರ್ ಇಟ್ಕೊಂಡು ಓಡಾಡ್ತೀನ ಅಂತ ನೀವು ಕೇಳಬಹುದು. ಇಲ್ಲಿಗೆ ಬರ್ತಿದೆ ನೋಡಿ ಅಸಲಿ ಮ್ಯಾಟರ್. ನೀವು ಎಕ್ಸ್ಪೋರ್ಟ್ ಮಾಡ್ಲಿ ಬಿಡ್ಲಿ, ರೂಪಾಯಿ ಬಿದ್ರೆ ನಿಮ್ಮ ಜೇಬಿನಲ್ಲಿರೋ ದುಡ್ಡಿನ ಮೌಲ್ಯ ಆಟೋಮೆಟಿಕ್ ಆಗಿ ಕರಗೋಗುತ್ತೆ. ಹೇಗೆ ಅಂತೀರಾ? ನೀವು ನಾಳೆ ವಿದೇಶಕ್ಕೆ ಟ್ರಿಪ್ ಹೋಗ್ಬೇಕು ಅಂದ್ಕೊಂಡ್ರಾ, ಅಥವಾ ನಿಮ್ಮ ಮಗ ಅಥವಾ ಮಗಳನ್ನ ಫಾರಿನ್ ಯೂನಿವರ್ಸಿಟಿಗೆ ಓದಕ್ ಕಳಿಸ್ಬೇಕು ಅನ್ಕೊಂಡ್ರೆ ಮೊದಲು $1ಗೆ 80 ರೂಪಾಯಿಯನ್ನ ಕೊಡ್ತಾ ಇದ್ರಿ, ಈಗ 90 ರೂಪಾಯಿ ಕೊಡಬೇಕು. ಅಂದ್ರೆ ಲಕ್ಷ ಲಕ್ಷ ಎಕ್ಸ್ಟ್ರಾ ಖರ್ಚು ಬರುತ್ತೆ. ಇದಲ್ಲದೆ ನೀವು ಬಳಸುವ ಐಫೋನ್ ಬೆಲೆಗಿರಬಹುದು, ಲ್ಯಾಪ್ಟಾಪ್ ಇರಬಹುದು, ಅಥವಾ ವಿದೇಶದಿಂದ ಬರೋ ಯಾವುದೇ ಎಲೆಕ್ಟ್ರಾನಿಕ್ ಐಟಂನ ಬೆಲೆ ಗಗನಕ್ಕಿರುತ್ತೆ. ಇನ್ನು ಪೆಟ್ರೋಲ್ ಡೀಸೆಲ್ ಬಗ್ಗೆ ಹೇಳೋದಾದ್ರೆ ಇದು ಎಲ್ಲಕ್ಕಿಂತ ಮುಖ್ಯ. ನಾವು ಪೆಟ್ರೋಲ್ ಡೀಸೆಲ್ ಬೇಕಂದ್ರೆ ಕಚ್ಚಾ ತೈಲವನ್ನ ಹೊರಗಡೆಗಿಂದ ತರಿಸ್ಕೋಬೇಕು. ಅದಕ್ಕೆ ನಾವು ಡಾಲರ್ನಲ್ಲೇ ಪೇ ಮಾಡಬೇಕು. ಡಾಲರ್ ಬೆಲೆ ಜಾಸ್ತಿ ಆದ್ರೆ ಆಯಿಲ್ ಬೆಲೆ ಜಾಸ್ತಿ ಆಗುತ್ತೆ. ಆಯಿಲ್ ಬೆಲೆ ಜಾಸ್ತಿ ಆದ್ರೆ ಲಾರಿ ಬಾಡಿಗೆ ಜಾಸ್ತಿ ಆಗುತ್ತೆ. ಲಾರಿ ಬಾಡಿಗೆ ಜಾಸ್ತಿ ಆದ್ರೆ ನಿಮ್ಮ ಮನೆಗೆ ಬರೋ ಹಣ್ಣು, ತರಕಾರಿ, ಬೇಳೆ ಕಾಳು ಎಲ್ಲದರ ಬೆಲೆನೂ ಜಾಸ್ತಿ ಆಗುತ್ತೆ. ನಮ್ಮ ದೇಶದಲ್ಲಿ ಕಳೆದ 3ರಿಂದ 4 ದಶಕಗಳಲ್ಲಿ ಪ್ರತಿ ವರ್ಷ ರೂಪಾಯಿ ಸರಾಸರಿ 3.5%ರಿಂದ 5% ವರೆಗೆ ಕುಸಿತವನ್ನ ಕಂಡಿದೆ. ಅಂದ್ರೆ ನೀವು ಬ್ಯಾಂಕ್ನಲ್ಲಿ ಇಟ್ಟಿರೋ ದುಡ್ಡಿನ ಮೌಲ್ಯ ಪ್ರತಿ ವರ್ಷ ಕಡಿಮೆ ಆಗ್ತಾನೆ ಇದೆ. ಒಂದ್ ಕಡೆ ಬೆಲೆ ಏರಿಕೆ, ಇನ್ನೊಂದ್ ಕಡೆ ರೂಪಾಯಿ ಕುಸಿತ. ಒಂಥರ ಅಡಿಕೆ ಕತ್ತರಿಯಲ್ಲಿ ಸಿಕ್ಕಾಕೊಂಡ ಹಾಗೆ ಮಿಡಲ್ ಕ್ಲಾಸ್ ಜನರ ಕತೆ ಆಗುತ್ತೆ. ಆದ್ರೆ ಇವತ್ತಿನ ಆತಂಕ ಏನ್ ಗೊತ್ತಾ? ಪ್ರತಿ ಸಲ 3% ಬೀಳ್ತಾ ಇದ್ದ ರೂಪಾಯಿ ಈ ಸಲ ಸಡನ್ ಆಗಿ 10% ಬಿದ್ದಿದೆ. 85ರಿಂದ 90ಕ್ಕೆ ಜಂಪ್ ಆಗೋಕೆ ತಗೊಂಡಿದ್ದು ಕೇವಲ 5 ತಿಂಗಳು. ಇದು ನಿಜವಾಗ್ಲೂ ಡೇಂಜರಸ್. ಈಗ ನಿಮಗೆ ಒಂದು ಪ್ರಶ್ನೆ ಬರಬಹುದು, ಸರ್ಕಾರ ಏನ್ ಮಾಡ್ತಾಗಿದೆ, RBI ಸುಮ್ಮನೆ ಕೂತಿದ್ಯಾ ಅಂತ. ನಿಮಗೆ ನೆನಪಿರಬಹುದು ಸ್ನೇಹಿತರೆ, ಕೆಲವು ತಿಂಗಳ ಹಿಂದೆ ರೂಪಾಯಿ 86ರಿಂದ 87ಕ್ಕೆ ಬಂದಾಗ ನಮ್ಮ ಹಣಕಾಸು ಸಚಿವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಇದು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅವರು ಏನಂದಿದ್ರು ಅಂದ್ರೆ, ನಮ್ಮ ರೂಪಾಯಿ ವೀಕ್ ಆಗಿಲ್ಲ, ಆದ್ರೆ ಡಾಲರ್ ಸ್ಟ್ರಾಂಗ್ ಆಗಿದೆ ಅಂತ. ವಾಹ್, ಎಂತ ಲಾಜಿಕ್ ಅಲ್ವಾ? ಅವತ್ತಿನ ಮಟ್ಟಿಗೆ ಅದು ಸ್ವಲ್ಪ ನಿಜಾನುಗಿತ್ತು ಬಿಡಿ. ಯಾಕಂದ್ರೆ ಬೇರೆ ಕರೆನ್ಸಿಗಳಿಗೆ ಹೋಲಿಸಿದ್ರೆ ರೂಪಾಯಿ ಪರವಾಗಿಲ್ಲ ಅನಿಸ್ತಾ ಇತ್ತು. ಆದ್ರೆ ಇವತ್ತು ಆ ಡೈಲಾಗ್ ಹೊಡೆಯೋಕೆ ಆಗಲ್ಲ. ಯಾಕಂದ್ರೆ ಇವತ್ತು ರೂಪಾಯಿ ಬರೀ ಡಾಲರ್ ಎದುರು ಮಾತ್ರ ಬಿದ್ದಿಲ್ಲ, ಯೂರೋ ಎದುರು ಬಿದ್ದಿದೆ, ಜಪಾನ್ನ ಯೆನ್ ಎದುರು ಬಿದ್ದಿದೆ. ಪ್ರಪಂಚದ ಎಲ್ಲ ಮೇಜರ್ ಕರೆನ್ಸಿಗಳ ಎದುರು ನಮ್ಮ ರೂಪಾಯಿ ಮಕ್ಕಾಡೆ ಮಲಗಿದೆ. ಮತ್ತೆ RBI ಯಾಕೆ ಕಾಪಾಡ್ತಿಲ್ಲ ಅಂತ ನೀವು ಕೇಳಬಹುದು. ಸಾಮಾನ್ಯವಾಗಿ ರೂಪಾಯಿ ಬೆಲೆ ಬಿದ್ದಾಗ RBI ಮಾರ್ಕೆಟ್ಗೆ ಬಂದು ತನ್ನಲ್ಲಿರೋ ಎಲ್ಲ ಡಾಲರ್ ಅನ್ನ ಮಾರಿ ರೂಪಾಯಿನ ಮೇಲೆತ್ತುತ್ತೆ. ಆದ್ರೆ ಈ ಸಲ RBI ಕೂಡ ಸೈಲೆಂಟ್ ಆಗಿದೆ. ಯಾಕೆ? ನಾನು ಆಗ್ಲೇ ಹೇಳಿದ್ನಲ್ಲ, ಎಕ್ಸ್ಪೋರ್ಟ್ ಅಮೆರಿಕದಲ್ಲಿ ಲಾಸ್ ಆಗಿರೋ ಮಾರ್ಕೆಟ್ ಅನ್ನ ಬೇರೆ ಕಡೆ ಹಿಡಿಯೋಕೆ, ಎಕ್ಸ್ಪೋರ್ಟರ್ಸ್ಗೆ ಹೆಲ್ಪ್ ಆಗ್ಲಿ ಅಂತ ಉದ್ದೇಶಪೂರ್ವಕವಾಗಿ ರೂಪಾಯಿಯನ್ನ ಸ್ವಲ್ಪ ವೀಕ್ ಆಗಿರೋಕೆ ಬಿಟ್ಟಿರಬಹುದು ಅನ್ನೋದು ಎಕ್ಸ್ಪರ್ಟ್ಸ್ಗಳ ಮಾತು. ಆದ್ರೆ ಎಕ್ಸ್ಪೋರ್ಟರ್ಸ್ಗಳಿಗೆ ಲಾಭ ಮಾಡೋ ಭರದಲ್ಲಿ ಕಾಮನ್ ಮ್ಯಾನ್ ಮೇಲೆ ಬರೆ ಎಳೆದ ಹಾಗೆ ಆಗ್ಬಾರ್ದಷ್ಟೇ. ಪೆಟ್ರೋಲ್ ಬೆಲೆ ಏರಿದ್ರೆ ಮತ್ತೆ ಕತೆ ಮುಗಿದೆ ಹೋಗುತ್ತೆ. ಸೊ ಸ್ನೇಹಿತರೆ, ನಾವು ಈಗ 90ರ ಹಂತದಲ್ಲಿದ್ದೀವಿ. ಮುಂದೇನು, ನಾವು ಅಮೆರಿಕದ ಜೊತೆ ಟ್ರೇಡ್ ಡೀಲನ್ನ ಮಾಡ್ಕೋತೀವ ಅಥವಾ ಇದೇ ರೀತಿ ನಮ್ಮ ರೂಪಾಯಿ ಪಾತಾಳಕ್ಕೆ ಕುಸಿಯುತ್ತಾ ಇರುತ್ತಾ? ನನ್ನ ಪರ್ಸನಲ್ ಒಪಿನಿಯನ್ ಅನ್ನ ಕೇಳೋದಾದ್ರೆ ಅಮೆರಿಕ ನಮಗೆ ಬೆಸ್ಟ್ ಫ್ರೆಂಡ್ ಇದ್ದ ಹಾಗೆ ಅಂತ ಹೇಳ್ತಾ ಇದ್ವಿ. ಆದ್ರೆ ಅವರ ಆಕ್ಷನ್ ಅನ್ನ ನೋಡಿದ್ರೆ ಹಂಗನ್ನಿಸ್ತಾಗಿಲ್ಲ. ಒಂದ್ ಕಡೆ G2 ಅಂತಾರೆ, ಇನ್ನೊಂದ್ ಕಡೆ ಟ್ರಂಪ್ ಆಡಳಿತದಲ್ಲಿ ನಮ್ಮ ಮೇಲೆ ಅತಿ ಹೆಚ್ಚು ಟ್ಯಾಕ್ಸ್ ಹಾಕ್ತಾರೆ. ಕ್ವಾಡ್ ಮೀಟಿಂಗ್ ಕೂಡ ಸರಿಯಾಗಿ ನಡೀತಾಗಿಲ್ಲ. ಭಾರತ ಈಗ ಯಾವುದಾದ್ರೂ ಕಠಿಣ ನಿರ್ಧಾರವನ್ನ ತಗೊಳ್ಳೇಬೇಕು. ಇಲ್ಲ ಅಂದ್ರೆ ಅನ್ಫಾರ್ಚುನೇಟ್ಲಿ ರೂಪಾಯಿ ಬೆಲೆ ಹೀಗೆ ಬೀಳ್ತಾನೆ ಇರುತ್ತೆ, ನಮ್ಮ ಸೇವಿಂಗ್ಸ್ ಕರಗ್ತಾನೆ ಇರುತ್ತೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? 90 ರೂಪಾಯಿ ಆಗಿರೋದ್ರಿಂದ ನಿಮಗೆ ಪರ್ಸನಲ್ ಆಗಿ ಏನಾದರೂ ಎಫೆಕ್ಟ್ ಆಗಿದೆಯಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.